ಸಿಂಗಸಂದ್ರದ ಊರು ಹಬ್ಬದ ಪ್ರಯುಕ್ತ ಧರ್ಮದರ್ಶಿ ಪಟೇಲ್ ಪಿಲ್ಲಾರೆಡ್ಡಿ ಕುಟುಂಬಸ್ಥರಿಂದ ಶ್ರೀಆಂಜನೇಯಸ್ವಾಮಿಗೆ ಕಿರುತೇರು ಕೊಡುಗೆ ಸಮರ್ಪಣೆ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ.
ಸಿಂಗಸಂದ್ರದಲ್ಲಿ ಮೊದಲ ವರ್ಷದ ಶ್ರೀ ಆಂಜನೇಯಸ್ವಾಮಿ ಕಿರುರಥೋತ್ಸವವು ಸಮಸ್ತ ಗ್ರಾಮಸ್ಥರು ಹಾಗೂ ಯುವಕರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಿತು. ಬೊಮ್ಮನಹಳ್ಳಿ ವಿಧಾನ ಸಭಾ ಕ್ಷೇತ್ರದ ಸಿಂಗಸಂದ್ರ ವಾರ್ಡಿನ ಊರಹಬ್ಬದ ಪ್ರಯುಕ್ತ ಧರ್ಮದರ್ಶಿ ಹಾಗೂ ಸಮಾಜ ಸೇವಕರಾದ ಪಟೇಲ್ ಪಿಲ್ಲಾರೆಡ್ಡಿ ಕುಟುಂಬದ ಮಕ್ಕಳು ಮತ್ತು ಮೊಮ್ಮಕ್ಕಳ ಸಹಕಾರದೊಂದಿಗೆ ನೂತನವಾಗಿ ಕಬ್ಬಿಣದ ತೇರು ನಿರ್ಮಿಸಿ ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿ ಇಂದು ತೇರನ್ನು ದೇವಾಲಯಕ್ಕೆ ಸಮರ್ಪಿಸಿದರು.
ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು. ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ.
ಬೆಳಿಗ್ಗೆ ಧರ್ಮದರ್ಶಿ ಪಟೇಲ್ ಪಿಲ್ಲಾರೆಡ್ಡಿ ಕುಟುಂಬಸ್ಥರು ಶ್ರೀ ಆಂಜನೇಯಸ್ವಾಮಿ ದೇವಸ್ಥಾನದಲ್ಲಿ ವಿವಿಧ ಹೋಮ, ಹವನ, ಪೂಜಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಮಧ್ಯಾಹ್ನ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ನಡೆಸಿಕೊಟ್ಟರು.
ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತೆ ನಾನಾಗಲಾರೆ ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗನೆ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ.
ಗ್ರಾಮದ ವಿವಿಧ ಮುಖಂಡರು, ಹಿರಿಯರು, ಯುವಕರು ಜೊತೆಗೂಡಿ ರಥೋತ್ಸವಕ್ಕೆ ತಮಟೆ, ಚಂಡೆ ಮದ್ದಳೆಯ ವಾದ್ಯದೊಂದಿಗೆ ಚಾಲನೆ ನೀಡಿದರು.
ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಾಮನಾಮ ಹಾಡುತ್ತಿರುವನೇ ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ, ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ. ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಾಮನಾಮ ಹಾಡುತ್ತಿರುವನೇ, ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ.
ಶ್ರದ್ಧಾಭಕ್ತಿಯಿಂದ ಹೆಂಗಸರು, ಮಕ್ಕಳು, ಯುವಕರು, ಗ್ರಾಮದ ಮುಖಂಡರು ಜೊತೆಗೂಡಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂದು ಜಯಕಾರ ಹಾಕುತ್ತಾ ತೇರಿನ ಹಗ್ಗ ಹಿಡಿದುಕೊಂಡು ಮುಂದೆ ಮುಂದೆ ಹೆಜ್ಜೆ ಹಾಕಿದರು. ಭಕ್ತರ ಜೈಘೋಷದೊಂದಿಗೆ ತೇರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು.
ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು? ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು? ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನು? ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು? ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ.
ಗ್ರಾಮಸ್ಥರು ಹಣ್ಣುಕಾಯಿ, ಹೂ ಸಮರ್ಪಿಸಿ ದೇವರಿಗೆ ನಮಿಸಿದರು. ಯುವಕರು ಮತ್ತು ಮಕ್ಕಳು ದವನ ಬಾಳೆಹಣ್ಣುಗಳಿಂದ ತೇರಿನ ಕಳಸಕ್ಕೆ ಹೊಡೆಯುವ ಸಾಹಸ ಮಾಡಿ ಸಂಭ್ರಮಿಸಿದರು. ಇಡೀ 3 ದಿನಗಳು ನಡೆಯುವ ಊರ ಹಬ್ಬದ ಪ್ರಯುಕ್ತ ಶ್ರೀರಾಮಾಂಜನೇಯ ಸ್ವಾಮಿಯ ಪಲ್ಲಕ್ಕಿ, ಶ್ರೀ ಸಾಯಿಬಾಬಾ ಪಲ್ಲಕ್ಕಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀ ಕೋಟೆ ತಿಮ್ಮರಾಯ ಸ್ವಾಮಿಯ ಪಲ್ಲಕ್ಕಿ, ಓಂ ಶ್ರೀ ಕಾಳಿಕಾಂಬ ದೇವಿ ಪಲ್ಲಕ್ಕಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಲ್ಲಕ್ಕಿ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಪಲ್ಲಕ್ಕಿ, ಶ್ರೀ ಕೃಷ್ಣ ದೇವರ ಪಲ್ಲಕ್ಕಿ, ಶ್ರೀ ವಿನಾಯಕ ಸ್ವಾಮಿ ಪಲ್ಲಕ್ಕಿ, ಶ್ರೀ ಶಿವ ಪಾರ್ವತಿ ದೇವರ ಪಲ್ಲಕ್ಕಿ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಪಲ್ಲಕ್ಕಿ, ಶ್ರೀ ಮುನೇಶ್ವರ ಸ್ವಾಮಿ ಪಲ್ಲಕ್ಕಿ, ಶ್ರೀ ಸಲ್ಲಪುರದಮ್ಮ ಪಲ್ಲಕ್ಕಿ, ಶ್ರೀ ಶನೇಶ್ವರ ಸ್ವಾಮಿ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ನಡೆಯಿತು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು.
ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸೆ ಹಗಲಿರುಳು, ಉನ್ನತಿ ಸಾಧಿಸೆ ಹಗಲಿರುಳು. ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಶ್ರೀ ವಿನಾಯಕ ಸ್ವಾಮಿ, ಕರಗದಮ್ಮ, ಪಟಾಲಮ್ಮ, ಪಿಳೇಕಮ್ಮ, ಸಪಲಮ್ಮ, ಅವಲಮ್ಮ ಹಾಗೂ ಉಮಾ ಮಹೇಶ್ವರಮ್ಮ ದೇವರುಗಳಿಗೆ ದೀಪೋತ್ಸವ ನಡೆಯಿತು. ಶ್ರೀ ಬೀರೇಶ್ವರ ಸ್ವಾಮಿ ದೇವರುಗಳ ಉತ್ಸವ ಮತ್ತು ತಲೆಯ ಮೇಲೆ ತೆಂಗಿನಕಾಯಿ ಹೊಡೆಯುವ ಪವಾಡ ಬಳುಕೂಟಗಳ ದೇವರುಗಳಾದ ಶ್ರೀ ಅಜ್ಜಯ್ಯ ಸ್ವಾಮಿ, ಶ್ರೀ ಆನೆಲಿಂಗೇಶ್ವರ ಸ್ವಾಮಿ, ಶ್ರೀ ಯದದೂರು ಬೀರೇಶ್ವರ ಸ್ವಾಮಿ, ಶ್ರೀ ಮುಗಳೂರು ಬೀರೇಶ್ವರ ಸ್ವಾಮಿ, ಶ್ರೀ ಹೊಸರಾಯ ಸ್ವಾಮಿ ಗೊಲ್ಲ, ಶ್ರೀ ಸಿದ್ದೇಶ್ವರ ಸ್ವಾಮಿ, ಶ್ರೀ ಚಿಕ್ಕಮ್ಮ ದೊಡ್ಡಮ್ಮ ದೇವಿ ದೇವರು ಕೂಟಗಳ ಪವಾಡಗಳು ನಡೆಯಿತು.
ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಅಳಿರೆ ಬಳಿರೆ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಅಳಿರೆ ಬಳಿರೆ ಹನುಮಂತ. ಅಟ್ಟು ಅಖಳರೆದೆ ಮೆಟ್ಟಿ ತುಳಿದು ತಲೆ ಪುಟ್ಟಿ ಚೆಂಡಾಡಿದ ದಿಟ್ಟ ನಿನಹುದೋ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಅಳಿರೆ ಬಳಿರೆ ಹನುಮಂತ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ನೀನೇ ಸರ್ವಶಕ್ತ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
ಭಕ್ತಿಲಿ ಶಕ್ತಿ ಕಂಡನೋ ಹನುಮ, ರಾಮನ್ನೇ ಗೆದ್ದು ಬಿಟ್ಟನೋ. ಭಕ್ತರನ್ನು ನಿತ್ಯ ಕಾಯುವ ಮಾರುತಿ ಪ್ರೀತಿಯಿಂದ ಬಂದು ಹರಸುವ. ಇದು ರಾಮ ಮಂತ್ರ ಸಾರ, ಹನುಮಂತನ ಶಕ್ತಿಯ ಪಾರ. ರಾಮ ಲಕ್ಷ್ಮಣರ ಹೊತ್ತೋನಯ್ಯ, ಪುಟ್ಟ ಮಕ್ಕಳ ನಾಯಕ ಆಂಜನೇಯ. ಹನುಮಂತಪ್ಪ ಕಪಿರಾಯಪ್ಪ ಎಲ್ಲ ನಿಂದೇನಪ್ಪ, ಕಣ್ತೆರೆದು ದಯೆ ತೋರಿ ಎಲ್ರನ್ನು ಕಾಪಾಡಪ್ಪ. ರಾಮದೂತನಾಗಿ ಹೋದನೋ ಹನುಮ, ರಾಮ ಮುದ್ರೆ ಸೀತೆಗಿತ್ತನೋ. ಲಂಕೆಯ ಸುಟ್ಟು ಬಿಟ್ಟನೋ ದಶಕಂಠನ ಸೊಕ್ಕನ್ನೇ ಮೆಟ್ಟಿ ನಿಂತನೋ. ಎದೆಯಲ್ಲಿ ರಾಮನನ್ನ ತೋರಿ ನಿಂತ ಈ ಹನುಮಣ್ಣ, ರಾಮನ ಪುಗೆಯ ಭಾಗ್ಯ ಗಳಿಸಿದ, ಚಿರಂಜೀವಿಯಾಗಿ ತಾನು ನೆಲೆಸಿದ. ಹನುಮಂತಪ್ಪ ಕಪಿರಾಯಪ್ಪ ಎಲ್ಲ ನಿಂದೇನಪ್ಪ, ಕಣ್ತೆರೆದು ದಯೆ ತೋರಿ ಎಲ್ರನ್ನು ಕಾಪಾಡಪ್ಪ. ತಗಡದಂ ತಗಡದಂ ಜಯ ಹನುಮಂತ ಕೇಸ.
ನಮ್ಮೂರಲ್ಲಿ ಈ ಸಾರಿ ಫಸ್ಟ್ ಟೈಮಲ್ಲಿ ತೇರು ಎಳಿತಾ ಇರೋದು. ಇದರಿಂದ ಜಾಸ್ತಿ ಎಲ್ಲ ಯೂತ್ಸ್ ಎಲ್ಲ ಹುಡುಗರೆಲ್ಲ ಸೇರಿ ಹೊಸದಾಗಿ ಮಾಡಿರೋದ್ರಿಂದ ಭಾರಿ ಖುಷಿ ಆಗ್ತಾ ಇದೆ. ಇದೇ ಥರ ಮಾಡ್ಬೇಕು ಅಂದ್ಬಿಟ್ಟು ಮುಂದೆ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ಮೊದಲಿಗೆ ನಾವು ಊರ ಹಬ್ಬದ ಬಗ್ಗೆ ಮಾತಾಡ್ಬೇಕಾದ್ರೆ ಇರ್ಲಿಲ್ಲ. ನಮ್ಮ ಊರಿನ ಯುವಕರು ತುಂಬಾ ವಿಜೃಂಭಣೆಯಿಂದ ಅತಿ ಶೀಘ್ರದಲ್ಲೇ 2-3 ದಿನದಲ್ಲೇ ಮಾತಾಡಿ ಇಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಅವರೆಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಜಯ ಜಯ ರಾಮ ಜಯ ಗುಣಧಾಮ ಜಯ ಹೇ ರಘುರಾಮ. ಜಯ ಜಯ ರಾಮ ಜಯ ಗುಣಧಾಮ ಜಯ ಹೇ ರಘುರಾಮ. ಜಾನಕಿ ವಲ್ಲಭ ಲಕ್ಷ್ಮಣ ಸೋದರ, ಜಾನಕಿ ವಲ್ಲಭ ಲಕ್ಷ್ಮಣ ಸೋದರ, ಜಯ ಹೇ ಪ್ರಿಯ ನಾಮ. ಜಯ ಜಯ ರಾಮ ಜಯ ಗುಣಧಾಮ ಜಯ ಹೇ ರಘುರಾಮ, ಜಯ ಹೇ ರಘುರಾಮ. ಮಾತಾ ಕೌಸಲ್ಯ ಪಿತಾ ದಶರಥ ಭರತ ಶತ್ರುಘ್ನ ಲಕ್ಷ್ಮಣ ಭ್ರಾತ. ಮಾತಾ ಕೌಸಲ್ಯ ಪಿತಾ ದಶರಥ ಭರತ ಶತ್ರುಘ್ನ ಲಕ್ಷ್ಮಣ ಭ್ರಾತ. ಜಯ ಸೀತಾವರ ಜಯ ರಘುವೀರ, ಜಯ ಸೀತಾವರ ಜಯ ರಘುವೀರ, ಜಯ ಹೇ ಸುಖದಾತ. ಜಯ ಜಯ ರಾಮ ಜಯ ಗುಣಧಾಮ ಜಯ ಹೇ ರಘುರಾಮ, ರಾಮ ಜಯ ಹೇ ರಘುರಾಮ. ಹನುಮನು ನುತಿಸಿದ ಕರುಣಾಸಾರ ಸುಗ್ರೀವ ಸಖ್ಯವ ಬೆಳೆಸಿದ ವೀರ. ಹನುಮನು ನುತಿಸಿದ ಕರುಣಾಸಾರ ಸುಗ್ರೀವ ಸಖ್ಯವ ಬೆಳೆಸಿದ ವೀರ. ಶಬರಿಗೆ ಮುಕ್ತಿಯ ನೀಡಿದ ರಾಮ, ಶಬರಿಗೆ ಮುಕ್ತಿಯ ನೀಡಿದ ರಾಮ, ಜಯ ಜಯ ಮಂಗಳಧಾಮ. ಜಯ ಜಯ ರಾಮ ಜಯ ಗುಣಧಾಮ ಜಯ ಹೇ ರಘುರಾಮ, ರಾಮ ಜಯ ಹೇ ರಘುರಾಮ. ವಿಭೀಷಣ ಅಭಯವನಿತ್ತ ವೀರಾಗ್ರೇಸರ ಹೇ ಜಯ ರಾಮ. ವಿಭೀಷಣನಿಗೆ ಅಭಯವನಿತ್ತ ವೀರಾಗ್ರೇಸರ ಹೇ ಜಯ ರಾಮ. ರಾವಣ ಮರ್ದನ ಮಾಡಿದ ರಾಮ, ರಾವಣ ಮರ್ದನ ಮಾಡಿದ ರಾಮ, ಪಾಲಿಸೋ ಶುಭ ನಾಮ. ಜಯ ಜಯ ರಾಮ, ಜಯ ಗುಣಧಾಮ, ಜಯ ಹೇ ರಘುರಾಮ. ಜಯ ಜಯ ರಾಮ, ಜಯ ಗುಣಧಾಮ, ಜಯ ಹೇ ರಘುರಾಮ. ಜಾನಕಿ ವಲ್ಲಭ ಲಕ್ಷ್ಮಣ ಸೋದರ, ಜಾನಕಿ ವಲ್ಲಭ ಲಕ್ಷ್ಮಣ ಸೋದರ, ಜಯ ಹೇ ಪ್ರಿಯ ನಾಮ. ಜಯ ಜಯ ರಾಮ, ಜಯ ಗುಣಧಾಮ, ಜಯ ಹೇ ರಘುರಾಮ. ಜಯ ಜಯ ರಾಮ, ಜಯ ಗುಣಧಾಮ, ಜಯ ಹೇ ರಘುರಾಮ. ರಾಮ ಜಯ ಹೇ ರಘುರಾಮ, ಜಯ ಹೇ ರಘುರಾಮ. ಜಯ.